ಎಲ್ರಿಗೂ ನಮಸ್ಕಾರ. ಈಗಾಗಲೇ ನಾನು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದಲ್ಲಿ ಹದಿನಾಲ್ಕನೇ ಘಟಿಕೋತ್ಸವದಲ್ಲಿ ನನಗೆ ಕಾನ್ವೊಕೇಶನನ್ನು ಕೊಡಬೇಕಿತ್ತು, ಅವರು ಕೊಡಲಿಲ್ಲ. ಇದ್ರ ವಿರುದ್ಧ ಯಾಕಂದರೆ ಸಾಕಷ್ಟು ಮೀಡಿಯಾದವರು ಹಾಗೂ ಸಾಕಷ್ಟು ಪತ್ರಿಕೆಯವರು ಕೂಡ ದಿನಾಲೂ ಪ ಪ್ರಕಟಣೆಯನ್ನು ನನ್ನ ವಿಷಯದ ಬಗ್ಗೆ ಮಾಡ್ತಾನೇ ಇದ್ದಾರೆ. ಆದರೆ ಮೀಡಿಯಾದಲ್ಲಿ, ಮಾಧ್ಯಮಗಳಲ್ಲಿ ಮಾನ್ಯ ನಮ್ಮ ಕುಲಪತಿಗಳಾದಂಥ ಸಿ ಸಿ ಎಂ ತ್ಯಾಗರಾಜರವರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಏನಪ್ಪ ಅಂದ್ರೆ, ಆ ವಿದ್ಯಾರ್ಥಿ ನಮ್ಮ ವಿಶ್ವವಿದ್ಯಾಲಯದ ಘನತೆ ಗೌರವಕ್ಕೆ ಧಕ್ಕೆಯನ್ನುಂಟು ಮಾಡ್ತಾ ಇದ್ದಾಳ ಅಂತ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನನಗೆ ನಿಜವಾಗ್ಲೂ ತುಂಬ ಬೇಜಾರಾಗಿದೆ. ಯಾಕಂದರೆ ನಾನು ಇವರು ನನ್ನ ನನ್ನ ಪದವಿಗೋಸ್ಕರ ನಾನು ಹೋರಾಟವನ್ನು ಮಾಡ್ತಾ ಇದ್ದೀನಿ. ಆದರೆ ಇವರು ನಾನು ನಾನು ಇದೇ ಜಿಲ್ಲೆಯವಳು, ಬೆಳಗಾವಿ ಜಿಲ್ಲೆಯವಳು ಇವಳು. ಆಮೇಲೆ ನನ್ನ ಪ್ರತಿ ಒಂದೊಂದು ಪದವಿನೂ ಕೂಡ ನನ್ನಮ್ಮ ಚೆನ್ನಮ್ಮ ವಿಶ್ವವಿದ್ಯಾಲಯದಲ್ಲಿಯೇ ಆಗಿದೆ. ಆದರೆ ಇವರು ತನ್ನ ತಪ್ಪನ್ನು ಮುಚ್ಚಿ ಹಾಕಲಿಕ್ಕೆ ನನ್ನ ನನ್ನನ್ನು ಒಂದು ತಪ್ಪು ದಾರಿಗೆ ಎಳೆಯುತ್ತಾ ಇದ್ದಾರೆ. ನನ್ನ ಮಾನ ನಷ್ಟ ನನ್ನ ಮಾನವನ್ನು ಅಥವಾ ಮರ್ಯಾದೆಯನ್ನು ತೆಗೆಯೋ ಪ್ರಶ್ನೆಯನ್ನು ಇಲ್ಲಿ ತ ಮಾಡ್ತಾ ಇದ್ದಾರೆ. ಆವತ್ತೇ ಇವರು ಮಾನ್ಯ ಕುಲಪತಿಗಳಾದಂಥ ಇವರಲ್ಲಿ ಅಧಿಕಾರ ಇತ್ತು, ಆವತ್ತೇ ನಿರ್ಧಾರಕ್ಕೆ ಬರ್ತಿದ್ರೆ ಅವರು ಈ ರೀತಿ ಎಲ್ಲ ಆಗ್ತಿರಲಿಲ್ಲ. ನಾನು ಏವನ್ ನಾನು ಐದು ವರ್ಷದ ಶ್ರಮವನ್ನು ಒಂದು ನಾನು ಸಾವಿನ ಮಟ್ಟಕ್ಕೆ ನಾನು ಹೋಗ್ತಾ ಇದ್ದೀನಿ ಅಥವಾ ಆತ್ಮಹತ್ಯೆಯನ್ನು ಮಾಡ್ಕೊಳ್ಳೋ ಮಟ್ಟಕ್ಕೆ ನಾನು ಹೋಗ್ತಾ ಇದ್ದೀನಿ ಅಂದರೆ ಇವರು ನನಗೆ ಮಾಡಿರುವಂತಹ ಅನ್ಯಾಯ ಅತಿಯಾಗಿದೆ. ಮಾನ್ಯ ಕುಲಪತಿಗಳೇ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಗೌರವ ಘನತೆ ನಾನು ಹಾಳು ಮಾಡ್ತಾ ಇಲ್ಲ, ನೀವು ಹಾಳು ಮಾಡ್ತಾ ಇದ್ದೀರಿ. ಯಾಕಂದರೆ ಇಲ್ಲಿ ಸಾಕ್ಷ್ಯ ನೋಡಿ, ಇದು ನಮ್ಮ ಇಲ್ಲಿವರೆಗೂ ನೋಡಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ, ಯಾ ಸಮಾಜಕ್ಕೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ಆದರೆ ಇವತ್ತು ನಾನು ಪ್ರಾಮಾಣಿಕವಾಗಿ ಎಲ್ಲ ಪದವಿಗಳನ್ನು ಪಡ್ಕೊಂಡಿದ್ದೀನಿ. ಆದರೆ ಸುಮಾರು ಇವಿಷ್ಟು ಎಲ್ಲ ನಿಮ್ಮ ಫೇಕ್ ಪಿ ನಿಮ್ಮ ಫೇಕ್ ಇವೆಲ್ಲ ನೋಡಿ, ದಾಖಲೆ ಪ್ರೂಫ್ ಇದ್ದಾವೆ ನನ್ನ ಹತ್ರ. ನಾನು ಯಾಕಂದರೆ ನಾನು ನಮ್ಮ ವಿಶ್ವವಿದ್ಯಾಲಯದ ಘನತೆ ಗೌರವ ನಾನು ಕಳೀತಾ ಇಲ್ಲ. ನೀವು ಅನ್ಕ್ವಾಲಿಫೈಡ್ ಅಲ್ಲಿ ಬ ಅನ್ಕ್ವಾಲಿಫೈಡ್ ಇದ್ದಿದ್ದಕ್ಕೆ ನೀವು ನಿಜವಾಗ್ಲೂ, ಯಾಕಂದರೆ ನನ್ನ ವಿಷಯದಲ್ಲಿ ನೀವೇ ಓನಾಗಿ ನಿರ್ಧಾರ ತಗೊಳ್ಳಿಲ್ಲ. ಪ್ರತಿ ಒಂದೊಂದು ವಿಷಯಕ್ಕೂ ಕಾಮಗೌಡ್ ಸರ್ ಬರಲಿ, ರಿಜಿಸ್ಟರ್ ಬರಲಿ, ಕಾಮ್ ಬ ಕೆ ಎ ಎಸ್ ಅಧಿಕಾರಿ ಬರಲಿ, ಅವರೇ ನಿರ್ಧಾರ ತಗೋತೀರಂತ ಹೇಳಿ ಅವ್ರ ಮೇಲೆ ನೀವು ಹಾಕ್ತೀರಿ. ಹಾಗಿದ್ರೆ ನಿಜವಾಗ್ಲೂ ಹೇಳಿ, ಇಂತಹ ಫೇಕ್ ಕುಲಪತಿ ನಮ್ಮ ವಿಶ್ವವಿದ್ಯಾಲಯದಲ್ಲಿದ್ದಾರೆ. ಹಾಂ, ಇವೆಲ್ಲ ನೋಡಿ, ಸುಮಾರು ಐವತ್ನಾಲ್ಕು ಅವರ ಅವರ ಅವ್ರ ಮೇಲಿರುವಂಥ ಐವತ್ನಾಲ್ಕು ಕೇಸ್ಗಳದಾವೆ, ಐವತ್ನಾಲ್ಕು ಫೇಕ್ ಸೈ ಸರ್ಟಿಫಿಕೇಟ್ಸ್ ಇದ್ದಾವೆ. ಮಾನ್ಯ ಕುಲಪತಿಯವರೇ ನೋಡ್ರಿ, ದಯವಿಟ್ಟು ಇದೆಲ್ಲರೂ ನೋಡಿ ಗಮನಿಸಬೇಕು. ಇದು ಸಮಾಜ.
ನನ್ನನ್ನು ತಪ್ಪು ದಾರಿಗೆ ಎಳಿತಿದ್ದಾರೆ, ನಾನು ವಿ ನಾನು ಅಪರಾಧಿ ಅಂತ ನಿರ್ಧಾರ ಮಾಡ್ತಾ ಇದ್ದಾರೆ. ನಿಜವಾದ ಅಪರಾಧಿ ಕುಲಪತಿಗಳು ಅಥವಾ ನಾನು ನನ್ನ ಪದವಿಗೋಸ್ಕರ ನಾನು ಹೋರಾಟ ಮಾಡ್ತಾ ಇದ್ದೀನಿ. ನಾನು ಇವತ್ತು ಈ ವಿಷಯ ಹೇಳ್ತಿರ್ಲಿಲ್ಲ, ಆದರೆ ನನ್ನನ್ನು ನಾನು ಘನತೆ, ಒಂದು ನಮ್ಮ ಚೆನ್ನಮ್ಮ ವಿಶ್ವವಿದ್ಯಾಲಯದ ಘನತೆ ಗೌರವವನ್ನು ಕಡಿಮೆ ಮಾಡ್ತಾ ಇದ್ದೀರಿ ಅಂದಿದ್ದಕ್ಕೆ ನನಗೆ ದಯವಿಟ್ಟು ಬಹಳಷ್ಟು ಬೇಜಾರಾಗಿದೆ. ಒಂದು ಒಂದು ಸಾರಿ ನಿಜವಾಗ್ಲೂ ಮಾನ್ಯ ಕುಲಪತಿಗಳೇ, ನಾನು ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ ನೋಡಿ, ನಿಜವಾಗ್ಲೂ ನಿಮಗೆ ನಮ್ಮ ವಿಶ್ವವಿದ್ಯಾಲಯದ ಬಗ್ಗೆ ಗೌರವ ಘನತೆ ಇದ್ದರೆ ನೀವು ಈ ಫೇಕ್ ಡಾಕ್ಯುಮೆಂಟ್ಸನ್ನು ತೋರಿಸಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ನೀವು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀರಿ. ಇದರ ಎಷ್ಟೋ ಮೀಡಿಯಾದವ್ರದ್ದು ಬಾಯನ್ನು ಮುಚ್ಚಿದ್ದೀರಿ ನೀವು ದುಡ್ಡು ಕೊಟ್ಟು. ಹಾಂ, ಇದು ಎಲ್ಲ ಗೊತ್ತಾಗಬೇಕಲ್ಲ. ಯಾಕಂದರೆ ನಾನು ಫೇಕ್ ನಿಮ್ಮ ಥರ ಫೇಕ್ ಸರ್ಟಿಫಿಕೇಟ್ ತೊಗೊಂಡಿಲ್ಲ ರೀ. ನಾನು ಐದು ವರ್ಷ ಕಷ್ಟಪಟ್ಟಿದ್ದೀನಿ. ಹಾಗಾದರೆ ನಾನು ಬೇಕಂತ ಆಪಾದ ಕೆ ಎಲ್ ಎನ್ ಮೂರ್ತಿಯವ್ರ ಮೇಲೆ ಬೇಕಂತ ಆಪಾದನೆಯನ್ನು ನಾನು ಮಾಡಿಲ್ಲ. ನನ್ನ ಉದ್ದೇಶನೂ ಅದು ಇರಲಿಲ್ಲ. ನಾನು ಇದ್ದಿದ್ದ ಸತ್ಯವನ್ನೇ ಹೇಳಲಿಕ್ಕೆ ನಾನು ಹೋಗ್ತಾ ಇದ್ದೀನಿ. ಹಾಗಾದರೆ ನಾನು ವಿಶ್ವವಿದ್ಯಾಲಯದ ಗೌರವ ಧಕ್ಕೆ ಮಾಡ್ತಾ ಇಲ್ಲ, ಮಾಡ್ತಾ ಇರೋದು ನೀವು ಅಧಿಕಾರಿಗಳು. ನಿಜವಾಗ್ಲೂ ನಿಮಗೆ ಒಂದು ಶಿಕ್ಷಣದ ಬಗ್ಗೆ, ಶ ವಿಶ್ವವಿದ್ಯಾಲಯದ ಬಗ್ಗೆ ಗೌರವ ಇದ್ದರೆ ಈ ಫೇಕ್ ಡಾಕ್ಯುಮೆಂಟ್ಸ್ ಇಟ್ಕೊಂಡ ನೀವು ಅಧಿಕಾರವನ್ನು ಸ್ವೀಕಾರ ಮಾಡಿದ್ದೀರಲ್ಲ, ಇವತ್ತೇ ದಯವಿಟ್ಟು ರಾಜೀನಾಮೆ ನೀಡಿ. ಇಲ್ಲಾಂದರೆ ಇದನ್ನು ನೀವು ನೀವು ನಮ್ಮ ವಿಶ್ವವಿದ್ಯಾಲಯಕ್ಕೆ ಘನತೆ ಗೌರವವನ್ನು, ನಿಮ್ಮ ಹತ್ರ ಅಧಿಕಾರ ಇದೆ, ದುಡ್ಡಿದೆ ಅಂತ ಹೇಳಿ ಘನತೆ ಗೌರವವನ್ನು ಕಡಿಮೆ ಮಾಡ್ತಾ ಇರೋದು ನಾನಾ ಅಥವಾ ನೀವಾ? ನನ್ನ ಪದವಿಗೋಸ್ಕರ ನಾನು ನಿಜವಾಗ್ಲೂ ಹೋರಾಟ ಮಾಡ್ತಾ ಇದ್ದೀನಿ. ನಂದು ಐದು ವರ್ಷದ ಶ್ರಮ ಇದು ನೋಡಿ, ಇವು ನೋಡಿ. ಯಾಕಂದರೆ ನಿಜವಾಗ್ಲೂ ನೀವು ಫೇಕ್ ಡಾಕ್ಯುಮೆಂಟ್ಸ್ದು ಇಲ್ಲಿ ದಾಖಲೆಗಳೇ ಇದ್ದಾವೆ, ಸಾಕ್ಷಿಗಳೇ ಇದ್ದಾವೆ ನಿಮ್ಮ ಫೇಕ್ ಡಾಕ್ಯುಮೆಂಟ್ಸ್ದು ಪ್ರತಿ ಒಂದೊಂದು. ಹಾಂ, ಇವು ಇಟ್ಕೊಂಡು ನನ್ನ ಮೇಲೆ ಆಪಾದನೆ ಮಾಡ್ತೀರಲ್ರಿ ಸ್ವಾಮಿ, ದಯವಿಟ್ಟು ನಿಮ್ಮ ಕೈ ಮುಗಿತೀನಿ. ನನ್ನ ಪದವಿಯನ್ನು ನೀವು ಈಗ ಕೊಡೋದಾಗಿದ್ದರೆ ಅಲ್ಲಿ ಅಟೆಂಡರ್ ಅಥವಾ ಪ್ಯೂನ್ ಕಡೆಯಿಂದ ಕೊಡಿ ಕನ್ವೊಕೇಶನನ್ನು, ಇಲ್ಲಾದರೆ ರಾಜ್ಯಪಾಲರ ಕಡೆಯಿಂದನೇ ನಾನು ಸ್ವೀಕಾರ ಮಾಡೋದು. ಅವರನ್ನು ಕರೆಸಿ, ಬೇಕಾದರೆ ಇನ್ನೊಂದು ಸಾರಿ ಕರೆಸಿ. ಯಾಕಂದರೆ ನಂದು ಯಾವ ತಪ್ಪು ಇರಲಿಲ್ಲ. ಒಂದು ಹೆಣ್ಣು ಮಗು, ಒಂದು ಹೆಣ್ಣಿಗೋಸ್ಕರ ಇಷ್ಟೊಂದು ಅನ್ಯಾಯ ಮಾಡ್ತೀರಿ ನೀವಿಂಥ ಅಧಿಕಾರಿಗಳು ಇರೋದ್ರಿಂದಾನೇ ನಮ್ಮ ಇವತ್ತು ಸಮಾಜದಲ್ಲಿ ಹೆಣ್ಣು ಮಕ್ಕಳಿಗೆ ಸಾಕಷ್ಟು ಅಷ್ಟೇ ಪಿ ಯು ಸಿನೋ ಡಿಗ್ರಿನೋ ಮುಗಿಸಿ ಮದುವೆ ಮಾಡಿ ಕಳಿಸ್ತಾರೆ. ಹೆಣ್ಣು ಮಕ್ಕಳು ಯಾವಾಗ ಮುಂದೆ ಬರಬೇಕ್ರಿ ಸಾಹೇಬ್ರೆ ಹೇಳ್ರಿ. ನಿಮ್ಮ ಹತ್ರ ದುಡ್ಡಿದೆ, ಅಧಿಕಾರ ಇದೆ ಅಂತ ಹೇಳಿ ನನ್ನನ್ನು ಆಪಾದನೆಯನ್ನು ಮಾಡ್ತಾ ಇದ್ದೀರಲ್ಲ, ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ. ನನ್ನ ನನ್ನ ಮೇಲೆ ನೀವು ಗೋಬೆ ಗೂಬೆಯನ್ನು ಕುಣಿಸ್ಬೇಡ್ರಿ. ನನಗೆ ವಿಶ್ವವಿದ್ಯಾಲಯದ ಮೇಲೆ ಅಪಾರವಾದ ಗೌರವ ಇದೆ. ನನ್ನ ಪದವಿಗೋಸ್ಕರ ನಾನು ಹೋರಾಡ್ತಾ ಇದ್ದೀನಿ. ಹಾಗಿದ್ರೆ ನೀವು ಆವತ್ತೇ ನಂದು ಕಾನ್ವೊಕೇಶನನ್ನು ನೋಟಿಫಿಕೇಶನ್ ಆದಮೇಲೆ ನೀವು ಯಾಕೆ ನನ್ನನ್ನು ಕಾನ್ವೊಕೇಶನ್ ಕೊಡಲಿಲ್ಲ? ಯಾಕೆ ಪ್ರತಿ ಒಂದೊಂದು ನೀವು ಸಿಂಡಿಕೇಟ್ ಮೆಂಬರ್ಸ್ ಮೇಲೆ ಹಾಕ್ತೀರಿ? ಇವತ್ತು ಅವತ್ತೇ ನೀವು ಕುಲಪತಿ ಹಾಗೂ ರಿಜಿಸ್ಟರ್ ಆಗಿ ನೀವು ನಿರ್ಧಾರ ತಗೊಳ್ತಿದ್ರೆ ನನಗೆ ಈ ಪರಿಸ್ಥಿತಿ ಬರ್ತಿರಲಿಲ್ಲ.
ಯಾಕಂದರೆ ಪಾಪ ಸಿಂಡಿಕೇಟ್ ಮೆಂಬರ್ಸ್ ಅವ್ರ ಹತ್ರ ಏನು ಅಧಿಕಾರ ಇದೆ ರೀ? ಅವ್ರು ಹೇಳೋರು ಮಾತ್ರ, ಈಗ ಹಿಂಗೆ ನಡೆಸಿ ಅಂತ ಹೇಳೋರು ಮಾತ್ರ. ಕೊನೆಗೂ ಕೂಡ ನನಗೆ ಸಿಂಡಿಕೇಟ್ ಮೆಂಬರ್ಸೇ ಎಲ್ಲರೂ ಹೆಲ್ಪ್ ಮಾಡಿದ್ದು, ಅವರು ಸಪೋರ್ಟ್ ಮಾಡಿದಾರಂತ ಹೇಳಿ ನಾನು ಇವತ್ತು ಬದುಕಿದ್ದೀನಿ. ಅವ್ರು ಸಪೋರ್ಟ್ ಮಾಡ್ತಿರ್ಲಿಲ್ಲ ಅಂದರೆ ನಾನು ಇವ ಇವತ್ತು ನಮ್ಮ ಕುಲಪತಿಗಳಾದ ಮಾನ್ಯ ಉಪ ಕುಲಪತಿಗಳು ಹಾಗೂ ರಿಜಿಸ್ಟರ್ ನಿಮ್ಮಗಳ ನಿರ್ಧಾರದಿಂದ ನಾನು ಇವತ್ತು ನಾನು ಸಾಯ್ತಿದ್ದೆ. ನಿಜವಾಗ್ಲೂ ಅದೇನೋ ಗೊತ್ತಿಲ್ಲ, ದೇವರ ಆಶೀರ್ವಾದ ನಮ್ಮ ಕುಟುಂಬದವರು ನನ್ನನ್ನು ಉಳಿಸಿದ್ದಾರೆ. ಆದರೆ ದಯವಿಟ್ಟು ಇನ್ನು ಮುಂದೂ ಹೇಳ್ತಾ ಇದ್ದೀನಿ, ನನ್ನನ್ನು ಅನ್ಯಾಯ ಮಾಡ್ತಾ ಇದ್ದೀರಿ, ನಮ್ಮ ವಿಶ್ವವಿದ್ಯಾಲಯದ ಘನತೆ ಗೌರವವನ್ನು ನೀವೇ ಹಾಳು ಮಾಡ್ತಾ ಇದ್ದೀರಿ. ಅದು ನಿಮ್ಮ ತಪ್ಪನ್ನು ಇಟ್ಕೊಂಡು ವಿಶ್ವವಿದ್ಯಾಲಯದ ವಿಶ್ವವಿದ್ಯಾಲಯಕ್ಕೆ ನಾನು ನಾ ಘನತೆ ಗೌರವವನ್ನು ಹಾಳು ಮಾಡ್ತಾ ಇದ್ದೀನಂತ ಹೇಳಬೇಡಿ. ದಯವಿಟ್ಟು ನೋಡ್ರಿ, ಇದೆ ನಿಮ್ಮ ಸಾಕ್ಷ್ಯಾಧಾರ. ನಮ್ಮ ಚೆನ್ನಮ್ಮ ಯೂನಿವರ್ಸಿಟಿ ಅದು ನಮ್ಮ ರಾ ನಮ್ಮ ಜಿಲ್ಲೆದು, ನನಗೆ ಅಪಾರವಾದ ಗೌರವ ಇದೆ. ನಾನು ಚೆನ್ನಮ್ಮ ವಿಶ್ವವಿದ್ಯಾಲಯ ವಿಶ್ವವಿದ್ಯಾಲಯದಲ್ಲಿ ಪ್ರತಿಯೊಂದು ಒಳ್ಳೆಯದನ್ನೇ ನಡಿಬೇಕನ್ನೋದು ನನ್ನ ಉದ್ದೇಶ ಇದೆ. ನಾನು ಒಂದು ನಾ ಸಮಾಜದಲ್ಲಿದ್ದೀನಿ, ನಾನು ಒಂದು ಸಾಮಾಜಿಕ ಕಾರ್ಯಕರ್ತಳಾಗಿದ್ದೀನಿ. ನನಗೆ ಮಹಿಳೆಯರ ಬಗ್ಗೆ, ವಿಶ್ವವಿದ್ಯಾಲಯದ ಬಗ್ಗೆ, ಶಿಕ್ಷಣದ ಬಗ್ಗೆ ಅಪಾರವಾದ ನನಗೆ ಗೌರವ ಇದೆ, ಘನತೆಯನ್ನು ನಾನು ಕಾಪಾಡ್ತೀನಿ. ಆದರೆ ಮಾನ್ಯ ಕುಲಪತಿಗಳೇ, ನೀವು ಯಾಕೆ ಬಂದ್ರಿ ಇಷ್ಟು ಫೇಕ್ ಡಾಕ್ಯುಮೆಂಟ್ಸ್ ಇಟ್ಕೊಂಡು? ನಾನು ನೀವು ಘನತೆ ಗೌರವವನ್ನು ಹಾಳು ಮಾಡ್ತಾ ಇದ್ದೀರಿ. ಕುಲಪತಿಗಳೇ, ಹುಷಾರಾಗಿರಿ. ಯಾಕಂದರೆ ನನ್ನನ್ನು ತುಂಬ ಅನ್ಯಾಯ ಮಾಡಿದ್ದೀರಿ. ಅದು ಅಲ್ಲದೆ ನನಗೆ ನಾನು ಸ್ವಲ್ಪ ಕೇಳಿ ಬಂದಿದೆ ನನಗೆ, ಯಾಕಂದರೆ ಕಾಮಗೌಡ್ ಸರ್ ಅವರು ನನ್ಗೆ ಜಾತಿ ನಿಂದನೆ ಬಾ ಬಗ್ಗೆ ಮಾತಾಡಿದ್ದಾರೆ. ನಾನು ಅಲ್ಲಿ ಸ್ಪಷ್ಟವಾಗಿ ಬರಬೇಕಾದ್ರೆ, ಕಾ ನಿಮ್ಮನ್ನು ಭೇಟಿ ಮಾಡಬೇಕಾದ್ರೆ ಟೋಕನ್ ಕೊಡ್ತೀರಿ. ಇದೇನು ರೆವೆನ್ಯೂ ಡಿಪಾರ್ಟ್ಮೆಂಟಾ? ಇದು ಶಿಕ್ಷಣ ಕಾಸಿ, ಶಿಕ್ಷಣ ಕಾಸಿ ಒಳಗಡೆ, ಎಜುಕೇಷನ್ ಡಿಪಾರ್ಟ್ಮೆಂಟ್ ಒಳಗಡೆ ನಿಮ್ಮನ್ನು ಭೇಟಿ ಆಗಬೇಕಾದ್ರೆ ನಿಮ್ಮ ಮೊಬೈಲ್ಗಳನ್ನು ಹೊರಗಿಡಿಸ್ತೀರಿ, ಆಮೇಲೆ ಟೋಕನ್ ಕೊಡ್ತೀರಿ. ಏನ್ರಿ ಇದು? ರೆವೆನ್ಯೂ ಡಿಪಾರ್ಟ್ಮೆಂಟಾ ಇದು? ಅಲ್ಲ ರೀ ಸಾಹೇಬ್ರೆ, ನೀವು ನಿಜವಾಗ್ಲೂ ಪದವಿಗಳನ್ನು ಸರಿಯಾಗಿ ಪಡ್ಕೊಂಡು ನೀವು ಬರ್ತಿದ್ರೆ ಇದು ನೀವು ಈ ಥರ ನನಗೆ ಅನ್ಯಾಯ ಮಾಡ್ತಿರ್ಲಿಲ್ಲ ಅಂತ ಅನಿಸುತ್ತೆ. ದಯವಿಟ್ಟು ನೋಡಿ ಸಮಾಜದ ಜನತೆ, ದಯವಿಟ್ಟು ನಮ್ಮ ಕರ್ನಾಟಕದಲ್ಲಿ ಇಂಥ ಮಹಾನ್ ವ್ಯಕ್ತಿಗಳಿಗೆ, ಇಂಥ ಮಹಾ ಅಧಿಕಾರಿಗಳಿಗೆ ದಯವಿಟ್ಟು ಏನಾದರೂ ಕ್ರಮವನ್ನು ಕೈಗೊಳ್ಳ್ರಿ. ಇಲ್ಲಾಂದರೆ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದರು, ಆದರೆ ಇವತ್ತು ನಾವು ಹೋರಾಟ ಮಾಡಬೇಕಾಗಿರೋದು ಇಂಥ ಫೇಕ್ ಅಧಿಕಾರಿಗಳನ್ನು ವಿರುದ್ಧ ಅಧಿಕ ಇಂಥ ಫೇಕ್ ಅಧಿಕಾರಿಗಳ ವಿರುದ್ಧ ಹೋರಾಟ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಇವರು ಇನ್ನೂ ಇಷ್ಟು ದಿ ಆವತ್ತು ಬ್ರಿಟಿಷರು ಲೂಟಿ ಹೊಡೆದ್ರು, ಇವತ್ತು ಈ ಅಧಿಕಾರಿಗಳು ಇರುವಂಥ ದುಡ್ಡನ್ನು ಬಡವರಿಗೆ ತಾವೇ ಲೂಟಿ ಹೊಡೆದು ಹಿಂದುಳಿದವರು ಹಿಂದೆ ಉಳಿತಿದ್ದಾರೆ. ಇವ್ರ ಮುಂದೆ ತನ್ನ ತನ್ನ ರಿಲೇಷನ್ ಇಟ್ಕೊಂಡು ಉದ್ಯೋಗ ಕೊಡ್ತಾರೆ, ದುಡ್ಡು ತಗೊಂಡು ವೈವಾಗಳು ನಡೆಸ್ತಾರೆ.
ಇದಿಷ್ಟೆಲ್ಲ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ಸ್ವಲ್ಪ ಆದರೂ ಗಮನ ಕೊಡಿ. ಅಂದರೆ ದುಡ್ಡಿಗೆ ಅಧಿಕಾರಕ್ಕೆ ಮಾತ್ರ ಬೆಲೆನಾ? ಬಡವ್ರು ಬರೋದು ಬೇಡವಾ ಮುಂದೆ? ದಯವಿಟ್ಟು ಇದ್ರ ಬಗ್ಗೆ ಗಮನ ಕೊಡಿ. ನಮ್ಮ ನನ್ನ ಮಾತನ್ನು ದಯವಿಟ್ಟು ಪ್ರತಿ ಒಂದೊಂದು ಕರ್ನಾಟಕದಲ್ಲಿ ಪ್ರತಿ ಒಂದೊಂದು ಮೂಲೆಗೆ ತಲುಪಲಿ. ನನ್ನ ಪ ನನ್ನ ಪರಿಸ್ಥಿತಿ ಈ ಮಟ್ಟಕ್ಕೆ ತಂದಿಟ್ಟಿದ್ದಾರೆ. ನಾನು ಇನ್ನೂ ಹುಷಾರಾಗಿಲ್ಲ, ಇನ್ನು ನನ್ನ ಮನಸ್ಥಿತಿ ಸರಿ ಇಲ್ಲ. ನನಗೆ ನೋಡೋಣ ಯಾವ ನಿರ್ಧಾರ ತಗೊಂಡು ಯಾ ಹೇಗೆ ಅದು ಕಾನ್ವೊಕೇಶನ್ ಕೊಡ್ತಾರೆ ನೋಡ್ತೀನಿ. ಅದು ಅಲ್ಲದೆ ನಂದು ಎರಡೇ ಮಾತು, ನಾನು ಅಲ್ಲಿ ಕಸ ಗುಡಿಸೋರ ಹತ್ರ ಡಿಗ್ರಿ ಆ ಕನ್ವಿಕೇಶನ್ ತಗೊಳ್ತೀನಿ ಒಂದು, ಇಲ್ಲ ಅಂದರೆ ರಾಜ್ಯಪಾಲರ ಕಡೆಯಿಂದ ಕೊಡಿಸ್ಬೇಕು, ಇಲ್ಲ ಅಂದರೆ ನಾನು ಕನ್ವಿಕೇಶನನ್ನು ಸ್ವೀಕಾರ ಮಾಡಲ್ಲ. ನನ್ನ ಹೋರಾಟ ಇದೇ ರೀತಿ ನಾನು ಮಂಡನೆ ಮಾಡ್ತಾನೆ ಇರ್ತೀನಿ. ಇಲ್ಲಾಂದರೆ ನನ್ನ ಈ ಅಧಿಕಾರಿಗಳನ್ನು ದಯವಿಟ್ಟು ನಿಜವಾಗ್ಲೂ ಒಂದು ಹೆಣ್ಣು ಮಕ್ಕಳ ಬಗ್ಗೆ ನ್ಯಾಯನೇ ಕೊಡಿಸೋದಾದರೆ ಈ ಇಬ್ಬರನ್ನು ಕೂಡ ನೀವು ಅಧಿಕಾರದಿಂದ ವಜಾಗೊಳಿಸ್ಬೇಕಂತ ಹೇಳಿ ನಾನು ಕೇಳ್ಕೊತೀನಿ. Thank you.